ಇವತ್ತೇನು ನಮ್ಮ ಶಿರಾ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಚಾಕ್ನ ಮಾಡ್ತಿದ್ದಾರೆ ನಮ್ಮ ಮಾವನಾದ ರಂಗೇಗೌಡರು ಮಿಲಿಟರಿ ಹೋಟ್ಲ್ ಅಂತ. ಸದ್ಯ ನಮ್ಮ ಮಾವರೇ ಅವ್ರದ್ದು ಈಗ ಹೊಸದಾಗೆ ಪ್ರಪ್ರಥಮ ಬಾರಿಗೆ ಮಿಲಿಟರಿ ಹೋಟ್ಲ್ ಇತ್ತು. ಇವತ್ತೇನು ಎಲ್ಲ ಚಾಕ್ನ ಅಂತ ಹೊಸದಾಗೆ ಏನೇನು ಬರುತ್ತೆ, ಲಿವರು ಮತ್ತೆ ಇನ್ನೊಂದು ಗುಂಡಿಗೆ ಮತ್ತೆ ಏನು ಆಟು ಬೀಜ ಏನೇನು ಎಲ್ಲ ಏನೇನ್ ಬರುತ್ತೋ ಕುರಿನಲ್ಲಿ ಎಲ್ಲಾ ತರದ್ದು ಇದನ್ನ ಮಟನ್ ಎಲ್ಲ ಹಾಕ್ಬಿಟ್ಟು ಚಾಕ್ನ ಮಾಡ್ತಿದ್ದಾರೆ. ಇವತ್ತಿಂದ ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತಂದು ಶುಭ ಕೋರ್ತಿದೀವಿ. ಅದ್ರ ಜೊತೆಲೆ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಮೇಂಟೈನ್ ಮಾಡ್ಲಿ ಅಂತಂದು ಅವರಿಗೆ ಮುಂಚೆನೆ ಹೇಳ್ಬಿಟ್ಟು ಯಾವುದೇ ಸಾರ್ವಜನಿಕರಿಗೆ ಏನು ತೊಂದರೆ ಬರ್ದಂಗೆ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಮೇಂಟೈನ್ ಮಾಡ್ಕೊಂಡು ಇವತ್ತಿನ ದಿನ ಶಿರಾದಲ್ಲಿ ಪ್ರಪ್ರಥಮ ಬಾರಿಗೆ ಚಾಕ್ನ ಸ್ಟಾರ್ಟ್ ಆಗಿದೆ. ಹಂಗಾಗಿ ಅವರಿಗೆ ಪ್ರಪ್ರಥಮ ಬಾರಿಗೆ ಶುಭವಾಗಲಿ ಅಂತಂದು ಆ, ನಾ ಈ ಮೂಲಕ ಎಲ್ಲರಿಗೂ ತಿಳಿಸಿ.
ರಂಗೇಗೌಡರ ಹೋಟ್ಲು A P M C ಹತ್ರ ಮೇನ್ ಗೇಟ್ ಅಲ್ಲಿ ಇದೆ. ಒಳ್ಳೆ ಚಾಕ್ನ ಕೊಡ್ತಾರೆ, ಒಳ್ಳೆ ಇದು ಎಲ್ಲ ಫುಡ್ ಎಲ್ಲ ಕೊಡ್ತಾರೆ. ಇದು ಸೂಪರ್, ಇದು ಇದೆಲ್ಲ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬನ್ನಿ. ಒಲೆ ಒಲೆ ಇದು ಏನ್ ಗೊತ್ತಾ, ಚಾಕ್ನ ಇವ್ರು ಸುಡೋದು ಒಲೆಯಲ್ಲಿ ಸುಡ್ತಾರೆ ಸುಡ್ತಾರೆ. ಒಳ್ಳೆ ಒಳ್ಳೆ ಚೆನ್ನಾಗಿದೆ, ಎಲ್ಲ ಒಳ್ಳೆ ಟೇಸ್ಟ್ ಇದೆ. ಬಂದು ಎಲ್ಲರೂ ದಯವಿಟ್ಟು ಎಲ್ಲ ಬಂದು ಅವರ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋಗಿ.